ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಲೇಡೀಸ್ ಫೈ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶ್ವೇತಾ. ಫ್ರೆಂಡ್ಸ್, ಈ ವಿಡಿಯೋ ಮಾಡೋಕ್ಕೆ ನಾನು ತುಂಬ ಅಂದರೆ ತುಂಬ ಟೈಮ್ ತೊಗೊಂಡಿದ್ದೀನಿ. Because reality check ಅಂತ ಹೇಳಿದೆ. ಯಾಕೆ ಹಾಗೆ ಟೈಟಲ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ, ನಾನು ಈ ವೆಯ್ಟ್ ಲಾಸ್ ಜರ್ನಿನಲ್ಲಿ ತುಂಬ ಅಂದ್ಕೊಂಡಿದ್ದೊಂದು, ಅದು ಇರೋದೇ ಒಂದಾಗಿತ್ತು. ಸೊ ಮತ್ತೆ ಏನೇನೆಲ್ಲ ಪ್ರಿಕಾಷನ್ಸ್ ತೊಗೋಬೇಕು ಅನ್ನೋದು ಕೂಡ ನನಗೆ ಗೊತ್ತಾಯಿತು. ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ನಾನು ಯಾವ ವಿಡಿಯೋನೂ ಯೂಶ್ವಲಿ ಶೇರ್ ಮಾಡಿ ಅಂತ ಹೇಳಲ್ಲ, ಬಟ್ ಈ ವಿಡಿಯೋ ಯಾರಾದರೂ ವೆಯ್ಟ್ ಲಾಸ್ ಮಾಡ್ತೀನಿ ನಿಮ್ಮ ಸರೌಂಡಿಂಗಲ್ಲಿ ಅಂತ ಹೇಳೋರಿಗೆ ಶೇರ್ ಮಾಡಿ, ಯೂಸ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇನ್ಯಾಕ್ ತಡ, let's get started. Friends, weight loss journey ಅಂತ ಬಂದಾಗ ತುಂಬ ಪ್ರಿಕಾಷನ್ಸ್ ತಗೋಬೇಕಾಗುತ್ತೆ. ಪ್ರಿಕಾಷನ್ಸ್ ಬಗ್ಗೆ ಫಸ್ಟ್ ಮಾತಾಡ್ತೀನಿ. ಪ್ರಿಕಾಷನ್ಸ್ ತಗೋಬೇಕಾಗುತ್ತೆ because ನಾವಿಲ್ಲಿ ವೆಯ್ಟ್ ಲಾಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಓನ್ಲಿ ಡಯಟ್ ಮಾಡಿ ಬರೀ ಉಪವಾಸನೆ ಮಾಡಿ ವೆಯ್ಟ್ ಲಾಸ್ ಮಾಡ್ತೀನಿ ಅನ್ನೋದು ಸುಳ್ಳು, ಅದು ಕೂಡ ಆಗಲ್ಲ. ಮತ್ತೆ ಹಾಗೆ ಬರೀ ಎಕ್ಸಸೈಸ್ ಮಾಡ್ತೀನಿ, ಚೆನ್ನಾಗಿ ತಿಂತೀನಿ ಅಂತ ಹೇಳಿದ್ರು ಕೂಡ ವೆಯ್ಟ್ ಲಾಸ್ ಆಗಲ್ಲ. ಎಲ್ಲೋ ಒಂದು 1-2% ಜನಕ್ಕೆ ಅಷ್ಟು ಆಗ್ಬೋದು ಅಷ್ಟೇ, ಬಟ್ ಎಲ್ಲರಿಗೂ ಅದು ವರ್ಕೌಟ್ ಆಗಲ್ಲ. ಇಲ್ಲಿ ತನಕ ನೀವು ಯಾವುದೋ ಒಂದನ್ನ ಫಾಲೋ ಮಾಡಿ ವೆಯ್ಟ್ ಲಾಸ್ ಮಾಡ್ತಿದ್ದೀನಿ ಅಂತ ಟ್ರೈ ಮಾಡ್ತಿದ್ದೀನಿ, ಸ್ಟಿಲ್ ಆಗಿಲ್ಲ ಅಂತ ಹೇಳಿದ್ರೆ ಅದೇ ರೀಸನ್ ಆಗಿರುತ್ತೆ. ಸೊ ಇಲ್ಲಿ 50-50 ರೇಷಿಯೋ ತಗೊಳುತ್ತೆ ವೆಯ್ಟ್ ಲಾಸ್ ಜರ್ನಿನಲ್ಲಿ. ಡಯಟ್ ಮತ್ತು exercise both are taking equal priority. ಅಂದರೆ ಅದು 50% ಬೇಕು ಅಂತ ಹೇಳಿದ್ರೆ ಇದು ಒಂದು 50% ಪ್ರಿಯಾರಿಟಿ ಇರುತ್ತೆ. ಎರಡನ್ನೂ ಕೂಡ್ಸ್ ಮಾಡಿದಾಗಲೇ ನಮಗೆ ಹೆಲ್ದಿ ವೆಯ್ಟ್ ಲಾಸ್, ಅದ್ರ ಬಗ್ಗೆ ಮಾತಾಡೋಕೆ ಇಷ್ಟಪಡ್ತೀನಿ. ಪ್ರಿಕಾಷನ್ಸ್ ಆಮೇಲೆ ಮಾತಾಡೋಣ, ಹೆಲ್ದಿ ವೆಯ್ಟ್ ಲಾಸ್ ಬಗ್ಗೆ ಮಾತಾಡೋಣ. ವೆಯ್ಟ್ ಲಾಸ್ ಹೇಗೆ ಬೇಕಾದರೂ ಮಾಡ್ಬೋದು, ಲೈಕ್ ತುಂಬ ಉಪವಾಸ ಮಾಡಿ ಅಥವಾ ಔಟ್ಸೈಡ್ ಪ್ರಾಡಕ್ಟ್ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡಿಕೊಂಡು ನಾವು ವೆಯ್ಟ್ ಲಾಸ್ ಮಾಡ್ಬೋದು. ಆ ರೀತಿ ಮಾಡಿದಾಗ ನಾನು ಸ್ಕ್ರೀನ್ ಮೇಲೆ ತೋರಿಸ್ತೀನಿ ನೋಡಿ, ಈ ರೀತಿ ಅನ್ಹೆಲ್ದಿಯಾಗಿ ವೆಯ್ಟ್ ಲಾಸ್ ಆಗುತ್ತೆ. ನೋಡಿದವರೆಲ್ಲ ಫಿಟ್ ಆಗಿದೆಯಾ ಮತ್ತೆ ಚೆನ್ನಾಗಿ ಕಾಣಿಸ್ತಿದ್ಯಾ ಅನ್ನೋ ಬದಲಾಗಿ ಏನು ಹೇಳ್ತಾರೆ ಅಂದ್ರೆ, ಹಿಂಗ್ಯಾಕೆ ಸಣ್ಣ ಆಗಿದೆಯಾ, ಹುಷಾರಿಲ್ವಾ ನಿನಗೆ ಅಂತ ಕೇಳೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಸೊ ಆ ಥರ ವೆಯ್ಟ್ ಲಾಸ್ ಮಾಡಕ್ಕೆ ಹೋಗಬೇಡಿ ಯಾರು. ತುಂಬ ಹೆಲ್ದಿ ವೇನಲ್ಲಿ ಸ್ಲೋ ಆದರೂ ಪರವಾಗಿಲ್ಲ, ಏನು ನೀವು ತಿಂಗಳಿಗೆ 1-2 kg ಕರಗಿಸ್ತೀನಿ ಅಂದರೂ ಪರವಾಗಿಲ್ಲ. ಅರ್ಜೆಂಟಲ್ಲಿ ಯಾವುದೋ ಪ್ರಾಡಕ್ಟ್ ಸಿಕ್ತು ನಾನು ತೊಗೊಂಡು ವೆಯ್ಟ್ ಲಾಸ್ ಮಾಡ್ತೀನಿ, ಯಾವುದೂ ಪ್ರಾಡಕ್ಟ್ನ ನಂಬಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಇದೇ ಪ್ರಿಕಾಷನ್. ನಾನು ಎಕ್ಸಸೈಸ್ನು ಮಾಡ್ತೀನಿ, ಡಯಟ್ನು ಮಾಡ್ತೀನಿ, ಹಾಗೆ at the same time outside ಸಿಗೋ ಪ್ರಾಡಕ್ಟ್ನು ಯೂಸ್ ಮಾಡಿ ನಾನು ವೆಯ್ಟ್ ಲಾಸ್ ಮಾಡ್ಕೋತೀನಿ ಅಂತ ಯಾರೂ ಹೋಗಬೇಡಿ. ಹೆಲ್ದಿ ವೇನಲ್ಲಿ ಮನೆಯಲ್ಲೇ ಸಿಗೋ ಹೆಲ್ದಿ ಡಯಟ್ನ ಫಾಲೋ ಮಾಡಿ. ಹಾಗೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಎಕ್ಸಸೈಸ್ ವೀಕ್ಲಿ, ಡೈಲಿ ಮಾಡಿ ಅಂತ ಹೇಳಲ್ಲ. ಎಕ್ಸಸೈಸು ಒಂದು ವಾರದಲ್ಲಿ ಒಂದು 4 ದಿನನಾದರೂ ಅಟ್ಲೀಸ್ಟ್ ಎಕ್ಸಸೈಸ್ ಮಾಡೋಕ್ಕೆ ಟ್ರೈ ಮಾಡಿ. ಡಯಟ್ ಮತ್ತು ಒಂದು ವಾರದಲ್ಲಿ 4 ದಿನ ಎಕ್ಸಸೈಸ್ ಕೂಡ ನಿಮಗೆ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ. Because ನಾನು ನನ್ನ ವೆಯ್ಟ್ ಲಾಸ್ ಬಗ್ಗೆ ಹೇಳ್ತೀನಿ. ನಾನು 75.5 ಅಂದರೆ 76 ಹತ್ತತ್ರ ಇತ್ತು ವೆಯ್ಟ್ ನಂದು ಪೋಸ್ಟ್ ಡೆಲಿವರಿ. ನಂದು ಆ್ಯಕ್ಚುಯಲ್ ವೆಯ್ಟ್ ಬೇರೆ ಇದೆ, ಅದನ್ನ ಆಮೇಲೆ ಮಾತಾಡ್ತೀನಿ. ಪೋಸ್ಟ್ ಡೆಲಿವರಿ ವೆಯ್ಟ್ ಬಂದು ನಂದು 75.5 ಪ್ಲಸ್ ಇತ್ತು, ಓಕೆನಾ. ಅಲ್ಲಿಂದ ನಾನು 68.5 ಅಲ್ಲಿ ತನಕ ಬಂದಿದೆ. ಅಂದರೆ 5ರಿಂದ 6 kg ನಾನು 6 ತಿಂಗಳಲ್ಲಿ, 6-7 ತಿಂಗಳು ಆಯಿತು ಅನ್ಸುತ್ತೆ. ತುಂಬ ಡಯಟು ಮಾಡಿಲ್ಲ ನಾನು, because ನಾನು ಫೀಡಿಂಗ್ ಮಾಮ್ ಆಗಿರೋದ್ರಿಂದ ತುಂಬ ಡಯಟ್ನು ಫಾಲೋ ಮಾಡೋಕ್ಕಾಗಲ್ಲ.
ಬೇಬಿ ಫೀಡಿಂಗ್ ಇರೋದ್ರಿಂದ ನಾನು ಹೆಲ್ದಿ ವೇನಲ್ಲೇ ಸೊಪ್ಪು, ತರಕಾರಿ ಏನೇನೆಲ್ಲ ಸಿಗುತ್ತೆ ಆ ಥರ ಎಲ್ಲ ಹೆಲ್ದಿ ಡಯಟ್ನ ಫಾಲೋ ಮಾಡಿ. ಮತ್ತು ವಾರಕ್ಕೆ ದಿನ ನಾನು ಎಕ್ಸಸೈಸ್ ಮಾಡೋಕ್ಕಾಗಲ್ಲ, ಮಗು ಇದ್ದರೆ ನಿಮಗೂ ಗೊತ್ತಲ್ವಾ, ದಿನ ಎಕ್ಸಸೈಸ್ ರುಟೀನ್ ಕೂಡ ನಾನು ಫಾಲೋ ಮಾಡೋಕ್ಕಾಗಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ವಾರದಲ್ಲಿ ಒಂದು ನಾಲ್ಕು ದಿನ, 3 ದಿನ ಎಷ್ಟಾಗುತ್ತೋ ಅಷ್ಟು ಎಕ್ಸಸೈಸ್ ಮಾಡಿಕೊಂಡು ನಾನು ನಂದು 5ರಿಂದ 6 kg ಹತ್ತತ್ರನೇ ನಾನು ರೆಡ್ಯೂಸ್ ಮಾಡಿದ್ದೀನಿ. ನಾನು ಇಷ್ಟು ಮಾಡಿರ್ಬೇಕಾದ್ರೆ ನೀವು ರೆಗ್ಯುಲರ್ ಆಗಿ ನೀವು ಫೀಡಿಂಗ್ ಮಾಮ್ ಅಲ್ಲ ಅಂತ ಹೇಳಿದ್ರೆ ಇನ್ನೂ ಜಾಸ್ತಿನೇ ವೆಯ್ಟ್ ಲಾಸ್ ಮಾಡ್ಬೋದು, ಅಂದರೆ ಹೆಲ್ದಿ ವೇನಲ್ಲೇ ಮಾಡ್ಬೋದು ಅಂತ ಹೇಳ್ತಿದ್ದೀನಿ. ಅದಕ್ಕೆ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ, ಔಟ್ಸೈಡ್ ಪ್ರಾಡಕ್ಟ್ ಯಾರೂ ಯೂಸ್ ಮಾಡಬೇಡಿ. ಯಾವುದೋ ಒಂದು ಪಿಲ್ಸ್ನ ನೀರಲ್ಲಿ ಹಾಕಿ ಕುಡಿದು ನೀವು ವೆಯ್ಟ್ ಲಾಸ್ ಮಾಡ್ತೀನಿ ಅಂದರೆ ಅದು ಹೆಲ್ದಿ ವೇ ಅಲ್ಲ. ಅದರಿಂದ ಫ್ಯೂಚರಲ್ಲಿ ಆದ್ರೂ ನಿಮಗೆ ಸೈಡ್ ಎಫೆಕ್ಟ್ಸ್ ಕಂಡೇ ಕಾಣುತ್ತೆ. ಆಮೇಲೆ ತುಂಬ ಉಪವಾಸ ಮಾಡಿ, ಅಂದರೆ ಡಯಟ್ ಮಾಡಿ ಮಾಡಿ, ಅಂದರೆ ಬರೀ ನಾನು ಉಪವಾಸನೆ ಮಾಡಿ ವೆಯ್ಟ್ ಲಾಸ್ ಮಾಡ್ತೀನಿ ಅಂದರೆ ಹೇಗಾಗುತ್ತೆ ಗೊತ್ತಾ, ತುಂಬ ಸ್ಕಿನ್ನಿ, ಅಂದರೆ ಹೇಳಿದ್ನಲ್ಲ ಪೇಷಂಟ್ ಥರ ಕಂಡುಬಿಡ್ತೀರಾ. ಸೊ ಯಾರು ಆ ಥರ ಮಾಡೋಕ್ಕೆ ಹೋಗಬೇಡಿ. ಹೆಲ್ದಿ ವೇನಲ್ಲಿ ವೆಯ್ಟ್ ಲಾಸ್ ಮಾಡೋದು ಹೇಗೆ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋನಲ್ಲಿ ಹೇಳ್ಕೊಡ್ತೀನಿ. ಬಟ್ ಈ ವಿಡಿಯೋನಲ್ಲಿ ನಾನು ತೋರಿಸ್ತಾ ಇರೋದು ಪ್ರಿಕಾಷನ್ಸ್ ಮತ್ತು ಮಿತ್ಸ್. ಪ್ರಿಕಾಷನ್ಸಲ್ಲಿ ಫಸ್ಟ್ ಬರೋದು ಗ್ಯಾಸ್ಟ್ರಿಕ್ ಫ್ರೆಂಡ್ಸ್. ಗ್ಯಾಸ್ಟ್ರಿಕ್ ಯಾಕೆ ಅಂತ ಹೇಳಿದ್ರೆ, ನಾನು ಹೇಳಿದೆ ಹೆಲ್ದಿ ಡಯಟ್ ಅಂತ ಹೇಳಿದೆ. ನಾವು ಎಕ್ಸಾಂಪಲ್ ಈಗ ನೀವು 4 ಚಪಾತಿ ಎಕ್ಸಾಂಪಲ್ ಕೊಡ್ತಿದ್ದೀನಿ, 4 5 ನಾನೇ 4 ಚಪಾತಿ ತಿಂತಿದ್ದೆ. ಅದನ್ನು ಸಡನ್ನಾಗಿ ರೆಡ್ಯೂಸ್ ಮಾಡಬೇಕು ಅಂತ ಹೇಳಿದಾಗ ನಾವು ಸ್ಟಮಕ್ ಕೂಡ ಸ್ವಲ್ಪ ಸ್ಪೇಸ್ ಅಂದರೆ ಟೈಮ್ ಕೊಡಬೇಕಾಗುತ್ತೆ. ದಿಢೀರ್ ಅಂತ 4ರಿಂದ 1ಕ್ಕೆ ಬರೋಕ್ಕೆ ಹೋಗ್ಬಿಡಿ, ಸ್ಲೋಲಿ ರೆಡ್ಯೂಸ್ ಮಾಡ್ತಾ ಬನ್ನಿ. ಆ ರೆಡ್ಯೂಸ್ ಮಾಡೋ ಪ್ರೊಸೆಸಲ್ಲಿ ನಮಗೆ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಗ್ಯಾಸ್ಟ್ರಿಕ್ ಆಕರ್ ಆಗುತ್ತೆ. ಸೊ ಗ್ಯಾಸ್ಟ್ರಿಕ್ ಅವಾಯ್ಡ್ ಮಾಡೋಕ್ಕೆ ಅದಕ್ಕೆ ಕೂಡ ಪಿಲ್ಸ್ ಮೊರೆ ಹೋಗಬೇಡಿ. ನಾನು ಆಲ್ರೆಡಿ ಗ್ಯಾಸ್ಟ್ರಿಕ್ ವಿಡಿಯೋ ಮಾಡಿದ್ದೀನಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಹೆಂಗೆ ಸಾಲ್ವ್ ಮಾಡೋದು ಅಂತ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಅಥವಾ ಮನೆಯಲ್ಲೇ ನಿಮಗೆ ಹೋಮ್ ರೆಮಿಡೀಸ್ ಗೊತ್ತಿದ್ರೆ ಅದನ್ನೇ ಫಾಲೋ ಮಾಡಿಕೊಂಡು ಗ್ಯಾಸ್ಟ್ರಿಕ್ನ ಅವಾಯ್ಡ್ ಮಾಡ್ಕೊಳ್ಳಿ. ನಾನು ಹೇಳೋದೇನಂತ ಹೇಳಿದ್ರೆ jeera water, simple jeera water ಕೂಡ ನಿಮಗೆ ಇದು ಗ್ಯಾಸ್ಟ್ರಿಕ್ನ ಅವಾಯ್ಡ್ ಮಾಡುತ್ತೆ, ಓಕೆನಾ. ನಾನು ಕೂಡ ಅದನ್ನೇ ಜೀರಾ ವಾಟರ್ ಮತ್ತು ಮೆಂತೆ ವಾಟರ್ನ ರೆಗ್ಯುಲರ್ ಆಗಿ ಇಂಟೇಕ್ ಮಾಡ್ತಾ ಇದ್ದೀನಿ, ರೆಗ್ಯುಲರ್ ಆಗಿ ಇಂಟೇಕ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ವಾರಕ್ಕೆ 3 ದಿನ ಆಲ್ಟರ್ನೇಟಿವ್ ಡೇ ಅಂತಾನೆ ಅನ್ಕೋಬೋದು. ಆಮ್ಲ ಜ್ಯೂಸ್ ಅಂತ ಏನು ಹೇಳ್ತೀವಿ, ಅಲೋವೆರಾ ಜ್ಯೂಸ್, ಈ ಎರಡನ್ನೂ ಕೂಡ ನಾನು ಆ್ಯಡ್ ಆನ್ ಮಾಡ್ಕೊಂಡಿದ್ದೀನಿ. ಪತಂಜಲಿ ನಾನು ಯೂಸ್ ಮಾಡ್ತಾ ಇದ್ದೀನಿ, ಪತಂಜಲಿ ಕಂಪ್ನಿ ನಾನು ಯೂಸ್ ಮಾಡ್ತಿದ್ದೀನಿ. ನೀವು ಯಾವುದು ಸಿಗುತ್ತೋ ನಿಯರ್ ಬೈ ಆಮ್ಲ ಮತ್ತು ಅಲೋವೆರಾ ಜ್ಯೂಸ್ನ ಆ್ಯಡ್ ಆನ್ ಮಾಡ್ಕೊಳ್ಳಿ. ಇದರಿಂದ ಸ್ಟಮಕ್ಗಾಗೋ ಇನ್ಫೆಕ್ಷನ್ ಆಗಿರ್ಬೋದು, ಆ ಥರ ಏನೇನು ಸ್ಟಮಕ್ ಓರಿಯೆಂಟೆಡ್ ಇಶ್ಯೂಸ್ ಬರುತ್ತೋ ಅದನ್ನ ಅವಾಯ್ಡ್ ಮಾಡ್ಬೋದು, ಓಕೆನಾ. ಪ್ರಿಕಾಷನ್ಸಲ್ಲಿ ನಾನು ಇಂಟೇಕ್ ಬಗ್ಗೆ ಮಾತಾಡಿದೆ, ಅಂದರೆ ಇಂಟೇಕ್ ಮಾರ್ನಿಂಗ್ ಜ್ಯೂಸಸ್ ಬಗ್ಗೆ ಮಾತಾಡಿದೆ. ಆದಷ್ಟು ಮಾರ್ನಿಂಗ್ ತೊಗೊಳಕ್ಕೆ ಟ್ರೈ ಮಾಡಿ, ಸೊ that effect ಚೆನ್ನಾಗಿರುತ್ತೆ. ಮತ್ತು ಫ್ರೆಂಡ್ಸ್, ಸೆಕೆಂಡ್ ಬಂದು ನೀವು ಪ್ರಿಕಾಷನ್ ಅಂತ ಹೇಳಿದ್ರೆ ಹೆಲ್ದಿ ಡಯಟಲ್ಲಿ ಮಿಲ್ಕ್ನ ಆ್ಯಡ್ ಆನ್ ಮಾಡ್ಕೊಳ್ಳಿ. Because ಇಲ್ಲಿ ವೆಯ್ಟ್ ಲಾಸ್ ಮಾಡ್ತಿದ್ದೀರಾ, ಫ್ಯಾಟ್ ಲಾಸ್ ಮಾಡ್ತಿದ್ದೀರಾ ಅನ್ನೋದು ಇಂಪಾರ್ಟೆಂಟ್. ವೆಯ್ಟ್ ಲಾಸ್ ಮಾಡ್ತೀನಿ, ಫ್ಯಾಟ್ ಲಾಸ್ ಮಾಡಿ, ಬಟ್ ವೆಯ್ಟ್ ಲಾಸ್ ಮಾಡ್ತೀನಿ ಮಾಡ್ತೀನಿ ಅಂತ ನೀವೇನು ಮಾಡ್ಕೋಬೋದು, ನಿಮ್ಮದು ಬೋನ್ಸ್ ಏನಿರುತ್ತೋ ಅದ್ರದ್ದು ಅದು ವೀಕ್ ಆಗ್ತಾ ಬರುತ್ತೆ. ಅಂದರೆ ಸವಿತಾ ಸವಿತಾ ಬರುತ್ತೆ, ಸವಿಯೋದು ಅಂತ ಏನು ಹೇಳ್ತೀವಿ, ವೀಕ್ ಆಗ್ತಾ ಹೋಗುತ್ತೆ. ಸೊ that ನಿಮ್ಮದು ಡಯಟಲ್ಲಿ ನೀವು ಮೊಸರು ಮತ್ತು ಹಾಲನ್ನ ಬಿಡೋಕೆ ಹೋಗ್ಬೇಡಿ. ಮೊಸರು ಹಾಲಿನಲ್ಲಿ ಮಾತ್ರ ಪ್ರೋಟೀನ್ ಇರಲ್ಲ, ರಾಗಿನಲ್ಲಿ ಕೂಡ ಇರುತ್ತೆ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋ ಮಾತಾಡ್ತೀನಿ, ಓಕೆನಾ? ಆ ಪ್ರೋಟೀನ್ ಅಂಶ ಇರೋದನ್ನೇ ಹೆಂಗೆ ಇಂಟೇಕ್ ಮಾಡಿ ನಮ್ಮದು ಬೋನ್ಸ್ ಕೂಡ ಸ್ಟ್ರಾಂಗ್ ಮಾಡ್ಕೋಬೇಕು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ಮಾತಾಡ್ತೀನಿ. ಸೊ that ಏನಾಗುತ್ತೆ ಗೊತ್ತಾ, ನಿಮ್ಮ ಲುಕ್ಸು ಚೇಂಜ್ ಆಗಲ್ಲ, ಅಂದರೆ ಫಿಟ್ ಆಗಿರ್ತೀರಾ, ಬಟ್ ಚೆನ್ನಾಗಿ ಕಾಣಿಸ್ತೀರಾ, ಸಣ್ಣ ಆಗ್ತೀರಾ, ಬಟ್ ಪೇಷಂಟ್ ಥರ ಕಾಣಲ್ಲ, ಸ್ಟ್ರಾಂಗ್ ಆಗಿ ಫಿಟ್ ಆಗಿ ಚೆನ್ನಾಗಿ ಕಾಣಿಸ್ತೀರಾ. ಸೊ that ನಾನು ಅದನ್ನ ಹೇಗೆ ಕಾಣೋ ಥರನೇ ಹೇಗೆ ಡಯಟ್ ಮಾಡೋದು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ, ಓಕೆನಾ? ಬೋನ್ಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ವೆಯ್ಟ್ ಲಾಸ್ ಮಾಡ್ತೀನಿ ಮಾಡ್ತೀನಿ ಅಂತ ಉಪವಾಸ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ನೆಕ್ಸ್ಟ್ ಪಾಯಿಂಟ್ ಬಂದು ಫ್ರೆಂಡ್ಸ್, ಆದಷ್ಟು ವೆಯ್ಟ್ ಲಾಸ್ ಮೆಷಿನ್ನ ಮನೇಲಿ ಇಟ್ಕೊಳಕ್ಕೆ ಟ್ರೈ ಮಾಡಿ. Because ಏನು ಅಂತ ಹೇಳಿದ್ರೆ, ನಾವು ವೆಯ್ಟ್ ಲಾಸ್ ಆಗ್ತಿದೆಯಾ ಇಲ್ಲ ಅನ್ನೋದು ನಮಗೆ, ನಾವೇನೋ ಒಂದು ಮಾಡ್ತಿದ್ವಿ, ಅದು ನಮ್ಗೆ ಎಫೆಕ್ಟ್ ಆಗ್ತಿದೆ. ನಾನು ಹೇಳ್ತೀನಿ ನಂದು ಓನ್ ಎಕ್ಸ್ಪೀರಿಯನ್ಸ್, ಅದು ನಿಮ್ಮೆಲ್ಲರ ಮೇಲೆ ಪ್ರಭಾವ ಬೀರಬೇಕು ಅಂತ ಇಲ್ಲ, ಓಕೆ ಅಲ್ವಾ? ಸೊ that ಒಂದು ವೆಯ್ಟ್ ಲಾಸ್ ಮೆಷಿನ್ ಇಟ್ಕೊಂಡ್ರೆ ನಿಮಗೆ ಏನೇನೆಲ್ಲ ಅಂದರೆ ಆಗ್ತಿದೆಯಾ ನಂದು, ನಾನು ಡೈಲಿ ರೆಗ್ಯುಲರ್ ಆಗಿ ನಾನು ಮಾನಿಟರ್ ಮಾಡ್ತೀನಿ ನನ್ನ ವೆಯ್ಟ್ ಲಾಸ್ ಜರ್ನಿನಲ್ಲಿ. ನಾನು ರೆಗ್ಯುಲರ್ ಆಗಿ ಹೇಗೆ ಡಯಟ್ ಮತ್ತು ಎಕ್ಸಸೈಸಿಗೆ ಪ್ರಿಯಾರಿಟಿ ಕೊಟ್ಟನೋ ಅದೇ ಥರ ನಾನು ವೇಟ್ದು ಚೆಕ್ ಮಾಡೋದಕ್ಕೆ ಕೂಡ ನಾನು ಅಷ್ಟೇ ಪ್ರಿಯಾರಿಟಿ ಕೊಟ್ಟಿದ್ದೀನಿ. ನಾನು ರೆಗ್ಯುಲರ್ ಬೇಸಸಲ್ಲಿ ನಾನು ವೇಟ್ ಚೆಕ್ ಮಾಡಿದ್ದೀನಿ ಫ್ರೆಂಡ್ಸ್. ಡೈಲಿ ಅಂತ ಹೇಳ್ಬೋದು, ಡೈಲಿ ಟೂ ಟೈಮ್ಸ್ ನಾನು ಚೆಕ್ ಮಾಡ್ತಿದ್ದೆ. ಸೊ that ನನಗೆ ನಾನೇನೋ ಮಾಡ್ತಿದ್ದೀನಿ ಮಾನಿಟರ್ ಮಾಡ್ಕೊಳಕ್ಕೆ ಹೆಲ್ಪ್ ಆಗುತ್ತೆ. ಔಟ್ಸೈಡು ವೇಯಿಂಗ್ ಮಷಿನ್ ಸಿಗುತ್ತೆ, 1 ರೂಪಾಯಿ ಅದು ಹಾಕಿ ನೋಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಇವತ್ತು ಇಲ್ಲಿ ನೋಡ್ತೀರಾ, ನಾಳೆ ಇನ್ನೊಂದು ಹತ್ರ ನೋಡ್ತೀರಾ, ಸೊ ಗೇಜ್ ಸೇಮ್ ಇರಲ್ಲ. ಸೊ that ನಿಮ್ಗೆ ಅಲ್ಲಿ ಒಂದು 500 ಗ್ರಾಮ್ ವೇರಿಯೇಷನ್ ಆದರೂ ಕೂಡ ನಿಮ್ಮ ವೆಯ್ಟ್ ಲಾಸ್ ಬಗ್ಗೆ ನಿಮಗೆ ಒಂದು ಐಡಿಯಾ ಇರಲ್ಲ, ಆಗ್ತಿದೆಯಾ ಇಲ್ಲ ಅನ್ನೋದು ಕೂಡ ಐಡಿಯಾ ಇರಲ್ಲ. ಹಾಗೆ ನಿಮ್ದು ಒಂದು ವೇಯಿಂಗ್ ಮೆಷಿನ್ನ ತೊಗೊಳಕ್ಕೆ ಟ್ರೈ ಮಾಡಿ, ಏನೂ ಪ್ರಾಬ್ಲಮ್ ಇಲ್ಲ, ಸ್ಪೆಂಡ್ ಮಾಡ್ತೀನಿ ಮನಿ ಅಂತ ಹೇಳಿದ್ರೆ ಒನ್ ವೇಯಿಂಗ್ ಮೆಷಿನ್ನ ಪರ್ಚೇಸ್ ಮಾಡಿ, ಹಾಗೆ ರೆಗ್ಯುಲರ್ ಆಗಿ ನಿಮ್ಮ ವೇಟ್ನ ಮಾನಿಟರ್ ಮಾಡ್ತಾ ಇರಿ. ಸೊ that ನಿಮ್ಗೊಂದು ಐಡಿಯಾ ಸಿಗುತ್ತೆ, ಓಕೆ ನಾನು ಇವತ್ತು ಈ ಡಯಟ್ ಫಾಲೋ ಮಾಡೋದ್ರಿಂದ ಈ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಮಾಡಿ, ಡೈಲಿ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ವೀಕ್ಲಿ ಒನ್ಸ್ ನಾನು ಈ ಡಯಟ್ ಫಾಲೋ ಮಾಡಿದ್ದೀನಿ, ನನಗೆ ಎಷ್ಟು ಅಸರ್ ಆಗ್ತಾ ಇದೆ ನನ್ನ ಬಾಡಿ ಮೇಲೆ ಇದು ಅನ್ನೋದಾದ್ರೂ ನಿಮಗೆ ಬೇಕಲ್ವಾ? ಸೊ that ಅದನ್ನ ಮಾನಿಟರ್ ಮಾಡಿ, ರೆಗ್ಯುಲರ್ ಆಗಿ ಮಾನಿಟರ್ ಮಾಡಿ. ಇದು ಒಂದು ಪ್ರಿಕಾಷನ್ ಫ್ರೆಂಡ್. ಮತ್ತು ಫ್ರೆಂಡ್ಸ್, ಪ್ರಿಕಾಷನ್ ಮತ್ತೆ ನೆನಪಾದರೆ ಹಾಗೆ ಶಾರ್ಟ್ಸಲ್ಲಾದರೂ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸದ್ಯಕ್ಕೆ ಇಷ್ಟು. ಈಗ ಮಿತ್ಸ್ ಬಗ್ಗೆ ಮಾತಾಡ್ತೀನಿ. ಮಿತ್ಸ್ ಬಗ್ಗೆ ಹೇಳಬೇಕು ಅಂದರೆ ನಾನು ವಿಡಿಯೋ ಹಾಗೆ ಕೊರಿತಾನೆ ಇರ್ತೀನಿ, ಅಷ್ಟು ಮಿತ್ಸ್. ಅಂದರೆ ನಾನು ಈ 6 kg ಇಳಿಸಿದ್ದೀನಿ ಅಂತ ಹೇಳಿದ್ನಲ್ಲ, ಈ ಜರ್ನಿನಲ್ಲಿ ತುಂಬ ಕಂಡ್ಕೊಂಡಿದ್ದೀನಿ. ನಂದು ಅರ್ಲಿಯರ್ ವೆಯ್ಟ್ ಲಾಸ್ ಜರ್ನಿಗಿಂತ ಮೊದಲು ನಾನು ಅಂದ್ಕೊಂಡಿದ್ದೆ ಒಂದು, ಅದು ರಿಯಾಲಿಟಿ ಇದ್ದಿದ್ದೇ ಬೇರೆ. ತುಂಬ ಅಂದರೆ ತುಂಬ ನನ್ನ ರಿಯಾಲಿಟಿ ಏನಂತ ಹೇಳ್ತಾರೆ, ರಿಯಾಲಿಟಿ ನೋಡಿದ್ದೀನಿ ನಾನು ಈ ವೆಯ್ಟ್ ಲಾಸ್ ಜರ್ನಿನಲ್ಲಿ. ಅದರಲ್ಲಿ ಫಸ್ಟ್ ಬಂದು ಜ್ಯೂಸಸ್ಸು, ಬಿಸಿ ನೀರು, ಇದು ಏನ ಯಾವುದೋ ಜ್ಯೂಸ್ ಆಗಿರ್ಬೋದು, ಮಾರ್ನಿಂಗ್ ನಾನು ಖಾಲಿ ಹೊಟ್ಟೆಲಿ ಕುಡಿದ್ರೆ ನನ್ನ ವೆಯ್ಟ್ ಲಾಸ್ ಆಗುತ್ತಾ? ಜಪ್ಪಯ್ಯ ಆದರೂ ಆಗಲ್ಲ, ನಂಬೇಡಿ. ಎಷ್ಟೊಂದು ವಿಡಿಯೋ ಬರುತ್ತೆ, ಇದು ಬಿಸಿನೀರು ಕುಡೀರಿ ವೆಯ್ಟ್ ಲಾಸ್ ಆಗುತ್ತೆ. ಜ್ಯೂಸಸ್ ಬಗ್ಗೆ ಮಾತಾಡ್ತೀನಿ ಫ್ರೆಂಡ್ಸ್. ತಿಂಗಳಿಗೆ ಒಂದು ವೆಜಿಟೇಬಲ್ ಆಗಿರ್ಬೋದು, ಫ್ರೂಟ್ ಆಗಿರ್ಬೋದು, ಬೂಮಿಂಗಲ್ಲಿರುತ್ತೆ. ಈ ಜ್ಯೂಸ್ ಕುಡಿ, ಶಾರ್ಟ್ಸ್ ತೆಗೆದ್ಬಿಟ್ರೆ ಅದೇ ಆ್ಯಶ್ ಗಾರ್ಡ್ ಜ್ಯೂಸ್ ಕುಡೀರಿ, ಬಾಟಲ್ ಗಾರ್ಡ್ ಜ್ಯೂಸ್ ಕುಡೀರಿ, ವೆಯ್ಟ್ ಲಾಸ್ ಆಗುತ್ತೆ. ಅಷ್ಟು ಸುಲಭ ಇಲ್ಲ ಫ್ರೆಂಡ್ಸ್, ಅದು ಆಗಲ್ಲ. ಎಲ್ಲೋ 1% 2% ಜನಕ್ಕೆ ಬೇಗ ಸಣ್ಣ ಆಗ್ತಾರೆ, ಬೇಗ ದಪ್ಪ ಆಗ್ತಾರೆ, ತುಂಬ ಲೂಸ್ ಸ್ಕಿನ್ ಅಂತ ಏನು ಹೇಳ್ತೀವಿ ಅಂಥವ್ರಿಗೆ ಮಾತ್ರ ಎಲ್ಲೋ ಒಂದು ಹತ್ರ, ಎಲ್ಲರಿಗೂ ಆಗಲ್ಲ. ಅದು ಕೂಡ ಯಾವುದೇ ಜ್ಯೂಸಸ್ ಕುಡಿದ್ರು ವೆಯ್ಟ್ ಲಾಸ್, ಬರೀ ಜ್ಯೂಸ್ ಕುಡಿದು ಆರಾಮಾಗಿ ತಿಂದು ಉಂಡು ಮಲಗ್ತೀನಿ ಅಂದರೆ ಆಗಲ್ಲ, ವೆಯ್ಟ್ ಲಾಸ್ ಆಗಲ್ಲ. ಯಾವ ಜ್ಯೂಸಿಂದ ಕೂಡ ವೆಯ್ಟ್ ಲಾಸ್ ಆಗಲ್ಲ. ಈಗ ಬೂಮಿಂಗಲ್ಲಿರೋದು ಆ್ಯಶ್ ಗಾರ್ಡ್ ಜ್ಯೂಸ್ ಕುಡೀರಿ, ವೆಯ್ಟ್ ಲಾಸ್ ಮಾಡ್ರಿ. ಇಲ್ಲ ಜ್ಯೂಸಸ್ ಕುಡೀರಿ, ತುಂಬ ಒಳ್ಳೇದು, ಹೆಲ್ತಿಗೆ ತುಂಬ ಒಳ್ಳೇದು. ಹೇಗೆ ಅಂತ ಹೇಳಿದ್ರೆ ನಿಮ್ಮದು ಡೈಜೆಸ್ಟಿವ್ ಸಿಸ್ಟಮ್ನ ಕ್ಲಿಯರ್ ಮಾಡುತ್ತೆ. ಸೊ that ನಿಮಗೆ ಸ್ಟಮಕ್ ಓರಿಯೆಂಟೆಡ್ ಇಶ್ಯೂಸ್ ಕೂಡ ಬರಲ್ಲ. ಸೊ that ಕುಡೀರಿ, ಯಾವುದೇ ಜ್ಯೂಸಸ್ ಕುಡಿದ್ರೂ ಹೆಲ್ತಿಗೆ ತುಂಬ ಒಳ್ಳೇದು. ಕುಡಿಬೇಡಿ ಅಂತ ಹೇಳ್ತಾ ಇಲ್ಲ, ಬಟ್ ವೆಯ್ಟ್ ಲಾಸ್ ಆಗುತ್ತೆ ಅನ್ನೋ ಭ್ರಮೆನಲ್ಲಿ ಮಾತ್ರ ಕುಡಿಯೋಕೆ ಹೋಗ್ಬೇಡಿ. ಇದೊಂದು ಮಿತ್ ಫ್ರೆಂಡ್ಸ್, ತಲೆಯಲ್ಲಿ ಇಟ್ಕೊಳ್ಳಿ. ಬಿಸಿನೀರು ಕುಡಿಯೋದ್ರಿಂದ, ಲೆಮನ್ ಜ್ಯೂಸ್ ಕುಡಿಯೋದ್ರಿಂದ, ಆಮೇಲೆ ಆ್ಯಶ್ ಗಾರ್ಡ್, ಬಾಟಲ್ ಗಾರ್ಡ್, ಯಾವ್ಯಾವ ಗಾರ್ಡ್ ಇದೆ, ಯಾವ ಗಾರ್ಡ್ ಜ್ಯೂಸ್ ಕುಡಿಯೋದ್ರಿಂದ ನಿಮ್ಗೆ ವೆಯ್ಟ್ ಲಾಸ್ ಆಗಲ್ಲ. ನನ್ನ ವಿಡಿಯೋಗೆ ನಾನೇ ಅಪೋಸ್ ಮಾಡ್ತಾ ಇದ್ದೀನಿ. ನಾನೇ ಹೇಳಿದ್ದೆ ಮೆಂತೆ ವಾಟ್ರ್ ಕುಡೀರಿ ವೆಯ್ಟ್ ಲಾಸ್ ಆಗುತ್ತೆ ಅಂತ. ರಿಯಾಲಿಟಿ ಏನು ಗೊತ್ತಾ, ನಾನು 60s, ನಂದು ಆ್ಯಾವ್ರೇಜ್ ವೇಟ್ ಬಂದು 60. ನಾನು 60 ವೇಟಲ್ಲಿ ಇದ್ಕೊಂಡು ನಾನು ಇಮ್ಯಾಜಿನ್ ಮಾಡ್ಕೊಳೋದು, ನನ್ನ ವೇಟ್ 75 ಆದಾಗ ನಾನು ಹೇಗೆ ರೆಡ್ಯೂಸ್ ಮಾಡ್ತೀನಿ ಅಂತ ಇಮ್ಯಾಜಿನ್ ಮಾಡ್ಕೊಂಡಾಗ, ಓಕೆ ಈ ಜ್ಯೂಸ್ ಕುಡಿದ್ರೆ ನಾನು ವೆಯ್ಟ್ ಲಾಸ್ ಆಗ್ಬೋದು ಅಂತ. ಆಗ್ಬೋದು, ಒಂದು ಅರ್ಧ ಕೆಜಿ ಆಗ್ಬೋದು, 5 ಕೆಜಿ ಗಟ್ಟಲೆ ವೆಯ್ಟ್ ಲಾಸ್ ಆಗಲ್ಲ, ಸತ್ಯವಾಗ್ಲೂ ಆಗಲ್ಲ. ಸೊ ನನ್ನ ಸರೌಂಡಿಂಗಲ್ಲಿ ಎಲ್ಲರಿಗೂ ಗೊತ್ತು ನಾನು ಅನ್ನ ಊಟ ಮಾಡಲ್ಲ, ಅನ್ನ ಊಟ ಮಾಡಿದ್ರೆ ವೇಟ್ ಗೇನ್ ಆಗುತ್ತೆ ಅಂತ ನನ್ನ ಮಿತ್ ನನ್ನ ತಲೆಯಲ್ಲಿ ಇತ್ತು. ವೆಯ್ಟ್ ಲಾಸ್ ಜರ್ನಿನಲ್ಲಿ ಅದು ಮಿತ್ ಹಾರೋಯ್ತು. ಸೊ ಸ್ಕ್ರೀನ್ ಮೇಲೆ ತೋರಿಸ್ತಿದ್ದೀನಿ, ಇದು ನಾನು ಗೂಗಲ್ ಸರ್ಚ್ ಮಾಡಿದ್ದು ಸಿಕ್ಕಿದ್ದು, ನಂದು ಓನ್ ಅಲ್ಲ ಇದೇನು. ಬಟ್ ನಾನು ಜನರಲ್ ಆಗಿ ಹೇಳ್ತಿದ್ದೀನಿ, ನಾನು ಅನ್ನ ಉಂಡು ಅಂದರೆ ನಾನು ರೈಸ್ ಇಂಟೇಕ್ ಮಾಡಿ ನಂದು ಅದನ್ನು ಕೂಡ ಈಗ ನಾನು 69ಗೆ ಇದ್ದೀನಿ, ನಾನು ಇನ್ನೂ 68 ಸರೌಂಡಿಂಗಲ್ಲಿ ಇದ್ದೀನಿ. ನನ್ನ ವೆಯ್ಟ್ ಲಾಸು ಇನ್ನೂ ನಾನು ಕಡಿಮೆ ಮಾಡ್ಬೋದಿತ್ತು. ಬಟ್ ನಾನು ಒಂದಿಷ್ಟು ಎಕ್ಸ್ಪೆರಿಮೆಂಟ್ಸ್ ಮಾಡೋದ್ರಿಂದ ರೈಸ್ ಆಗಿರ್ಬೋದು ಆ ಥರ ಎಲ್ಲ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಿದ್ದೀನಿ, ಯಾವುದು ತಿಂದರೆ ಹೇಗೆ ಅಂತ ಆ ಥರ. ಸೊ 68 ಪ್ಲಸ್ಸಲ್ಲೇ ಇದ್ದೀನಿ, ಪ್ಲಸ್ ಮೈನಸಲ್ಲೇ ಇದ್ದೀನಿ, 67 68 ಇನ್ ಬಿಟ್ವೀನಲ್ಲೇ ಇದ್ದೀನಿ ನಾನು. Because experiments ನಡೀತಾ ಇದೆ. ಅಂದರೆ ರೈಸ್, ಅದರಲ್ಲಿ ಒಂದು ರೈಸ್, ಅನ್ನ ಊಟ ಮಾಡಿಬಿಟ್ರೆ ನಂದು ವೆಯ್ಟ್ ಗೇನ್ ಆಗುತ್ತಪ್ಪ, ನಾನು ಅನ್ನ ಮುಟ್ಟೋದೇ ಇಲ್ಲ ಅಂತ ನಾನು ಅನ್ನನೂ ಊಟ ಮಾಡೋದೇ ಇಲ್ಲ. ಯೂಶ್ವಲಿ ನನ್ನ ರೊಟ್ಟಿ ಚಪಾತಿ ತಿಂದರೆ ಆಯಿತು, ನಾನು ಅನ್ನ ಮುಟ್ಟೋದೇ ಇಲ್ಲ. ಬಟ್ ಅದು ಸುಳ್ಳು, ಅನ್ನ ಊಟ ಮಾಡಿದ್ರು ಕೂಡ ವೆಯ್ಟ್ ಲಾಸ್ ಆಗುತ್ತೆ, ವೆಯ್ಟ್ ಲಾಸ್ ಮಾಡ್ಬೋದು ಅನ್ನ ಊಟ ಮಾಡಿಕೊಂಡು. ಒಂದು ಏನಾಗುತ್ತೆ ಅಂತ ಹೇಳಿದ್ರೆ, ಚಪಾತಿ ತಿಂದರೆ ಏನು ಮಾಡ್ತೀವಿ, 1, 1.5 ಅಂತ ಲೆಕ್ಕ ಸಿಗುತ್ತೆ, ಸೊ ತಿಂದ್ಬಿಡ್ತೀವಿ. ಬಟ್ ಇಲ್ಲಿ ನಾವೇನು ರೈಸ್ ಅಂದರೆ ತಟ್ಟೆಲಿ ಹಾಕ್ತೀವಿ, ಜಾಸ್ತಿ ರೈಸ್ ತಿಂತೀವಿ. ಸೊ that ಏನು ಇನ್ ಟರ್ಮ್ಸ್ ಆಫ್ ಸಣ್ಣ ಪಾಯಿಂಟ್, ಸಣ್ಣ ಏನು ಹೇಳ್ತೀವಿ ಡಿಫ್ರೆನ್ಸ್ ಇದೆ ಎರಡಕ್ಕೂ, ಕ್ಯಾಲೋರೀಸ್ ಇನ್ಕ್ರೀಸ್ ಮಾಡೋದ್ರಲ್ಲಿ ಸಣ್ಣ ಡಿಫ್ರೆನ್ಸ್ ಇದೆ. ಸ್ಕ್ರೀನ್ ಮೇಲೆ ತೋರಿಸ್ತಿದ್ದೀನಿ ನೋಡಿ. ಈ ಸಣ್ಣ ಡಿಫ್ರೆನ್ಸಲ್ಲಿ ನಮ್ಮದು ವೇಟ್ ಗೇನ್ ಆಗಲ್ಲ. ಅನ್ನ ಊಟ ಮಾಡ್ಬೋದು, ಅನ್ನ ಊಟ ಮಾಡ್ಬೋದು.
ಅನ್ನ ಊಟ ಮಾಡ್ತೀನಿ ಅಂತ ಹೇಳಿದ್ರೆ ದಾಲ್ ಹಾಕೊಂಡು ಊಟ ಮಾಡಿ, ಸ್ವಲ್ಪ ಪಿಕಲ್ ಯೂಸ್ ಮಾಡ್ಕೊಳ್ಳಿ. ಅದು ಬಿಟ್ಟು ಡೈಲಿ ಕೆಲವೊಬ್ರಿಗೆ ಹ್ಯಾಬಿಟ್ ಇರುತ್ತೆ, ಅನ್ನದ ಜೊತೆಗೆ ನನಗೆ ಸೈಡ್ಸ್ ಬೇಕೇ ಬೇಕು, ಹಪ್ಪಳ ಕರ್ದಿದ್ದು ತಿಂಡಿ ತಿಂತಾರೆ, ಅದನ್ನ ಅವಾಯ್ಡ್ ಮಾಡಿ ಅಷ್ಟೇ, ಓಕೆನಾ? ರೈಸ್ ತಿಂದರೆ ವೆಯ್ಟ್ ಗೇನ್ ಆಗುತ್ತೆ ಆ ಥರ ಏನೂ ಇಲ್ಲ ಫ್ರೆಂಡ್ಸ್. ಯಾವುದೇ ಆಗಿರ್ಬೋದು, ಒಂದು ಹೆಲ್ದಿ ವೇನಲ್ಲಿ ಒಂದು ಕ್ವಾಂಟಿಟಿ ವೈಸ್ ನೀವು ತಿಂತಾ ಹೋದರೆ ಏನು ಪ್ರಾಬ್ಲಮ್ ಇಲ್ಲ. ರೈಸ್ ಕೂಡ ತಿನ್ಬೋದು, ವೆಯ್ಟ್ ಗೇನ್ ಮಾಡಲ್ಲ. ಚಪಾತಿಗಿಂತ ಸ್ವಲ್ಪ ಕ್ಯಾಲರೀಸ್ ಜಾಸ್ತಿ ಆಗುತ್ತೆ. ಸೊ that ನೀವು ಇದು ಕ್ವಾಂಟಿಟಿ ಕಡಿಮೆ ಮಾಡಿದ್ರೆ ರೈಸ್ ಕೂಡ ತಿಂದು ವೆಯ್ಟ್ ಲಾಸ್ ಮಾಡ್ಬೋದು. ನಾನು ಕೂಡ ಕರೆಂಟ್ಲಿ ರೈಸ್ ತಿಂತಾ ಇದ್ದೀನಿ. ಹೋಪ್ಫುಲಿ ನಾನು ತಿಂತಾ ಇರಲಿಲ್ಲ, ರೈಸೇ ಮುಟ್ತಾ ಇಲ್ಲ. ನಮ್ಮ ಅಕ್ಕ ಈ ವಿಡಿಯೋ ನೋಡ್ತಾ ಇದ್ರೆ ಅನ್ಕೊಂಡೆ, ಇಲ್ಲ ಕಣ್ ನಂಗೆ ರೈಸೇ ತಿನ್ಬೇಡ ಅಂದಿದ್ದೆ ಅಲ್ಲ ಅಂತ ಅನ್ಕೊಂಡಿರ್ತಾಳೆ. ಯಾಕಂದ್ರೆ ನಾನು ತಿನ್ಬೇಡ ಅಂತ ವಾರ್ನ್ ಮಾಡಿದ್ದೆ ಅವಳು ವೆಯ್ಟ್ ಲಾಸ್ ಜರ್ನಿನಲ್ಲಿ. ಸೊ that rice ತಿನ್ಬೋದು. ಅದೇ ಹೇಳದ್ನಲ್ಲ, ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಅಂದರೆ ಒಂದು ಚಪಾತಿ ತಿಂತೀವಿ ಆ ಥರ ಇರುತ್ತೆ. ರೈಸ್ ಅಂದರೆ ಜಾಸ್ತಿ ತಟ್ಟೆ ತುಂಬ ತಿನ್ನೋದು ಆ ಥರ ಮಾಡ್ತೀವಲ್ವ. ಸೊ that bowl ಲೆಕ್ಕದಲ್ಲಿ ರೈಸ್ ತಿನ್ನಿ, ಸಣ್ಣ ಬೌಲಲ್ಲಿ ಇಷ್ಟು ರೈಸ್ ಅಂತ, ಮತ್ತು ಹಾಫ್ ಚಪಾತಿ, ಆಮೇಲೆ ಸಬ್ಜಿ ಅಂತ ಏನು ಹೇಳ್ತೀವಿ ಪಿಕ್ಚರಲ್ಲಿ ತೋರಿಸ್ತಿದ್ದೀನಿ. ಇದನ್ನ ಇನ್ನೂ ಡೀಟೇಲಾಗಿ ನಾನು ನೆಕ್ಸ್ಟ್ ವಿಡಿಯೋ ಹೇಳ್ತೀನಿ. ಜಸ್ಟ್ ಮಿತ್ಸ್ ಬಗ್ಗೆ ಮಾತಾಡ್ತಿದ್ದೀನಿ, ಓಕೆನಾ? ಪಲ್ಯ ಅಂತ ಏನು ಹೇಳ್ತೀವಿ, ಸೊಪ್ಪಿನ ಪಲ್ಯ ಆಗಿರ್ಬೋದು, ಕಾಳು ಅದೆಲ್ಲ ಜಾಸ್ತಿ ತಿನ್ನಿ. ಒಂದು ಅರ್ಧ ಚಪಾತಿಗೆ ಜಾಸ್ತಿ ತಟ್ಟೆ ತುಂಬ ಪಲ್ಯ, ದಾಲ್ ಏನಿದೆಯೋ ಅದನ್ನು ತಿನ್ನಿ. ಅವಾಗ ವೆಯ್ಟ್ ಲಾಸ್ಗೂ ಹೆಲ್ಪ್ ಆಗುತ್ತೆ. ಆಮೇಲೆ ನಾನು ಹೇಳ್ದ್ನಲ್ಲ, ಹೆಲ್ದಿ ವೇನಲ್ಲಿ ನೀವು ವೆಯ್ಟ್ ಲಾಸ್ ಮಾಡ್ಬೋದು. ಅಂದರೆ ನಿಮ್ಮ ಲುಕ್ಸಲ್ಲಿ ಏನು ಚೇಂಜಸ್ ಇರಲ್ಲ, ಚೆನ್ನಾಗಿ ಕಾಣಿಸ್ತೀರಾ ಬಟ್ ಸಣ್ಣ ಕಾಣಿಸ್ತೀರಾ ಆ ಥರ, ಓಕೆನಾ? ಮತ್ತು ಫ್ರೆಂಡ್ಸ್, ರಾತ್ರಿ ಊಟ ಯಾವ ಟೈಮಿಗೆ ಮಾಡಬೇಕು ಅಂದರೆ, ಇದು ಯೂಶ್ವಲಿ ಟೈಮಿಂಗ್ಸ್ ಏನು ಅಂತ ಹೇಳಿದ್ರೆ, ಸೂರ್ಯ ಮುಳುಗೋದ್ರೊಳಗೆ, ಸನ್ಸೆಟ್ ಆಗೋದ್ರೊಳಗೆ ಊಟ ಮಾಡಬೇಕು ಅಂತ ಜನ್ರಿಕಾಗಿ ಇರೋದು. ಮೊದಲಿನ ಜನನೂ ಹಾಗೆ ಬೇಗ ಊಟ ಮಾಡಿ ಬೇಗ ಮಲಗಿ ಬೇಗ ಎದ್ದೇಳ್ತಿದ್ರು ಆ ಥರ. ಬಟ್ ಕೆಲವೊಬ್ರು ರೂಟೀನ್ ಆ ಥರ ಇರಲ್ಲ, ನೈಟ್ ಶಿಫ್ಟ್ ಇರುತ್ತೆ. ಆ ಥರ ಎಲ್ಲ ಇದ್ದಾಗ ನೀವೆಲ್ಲನೂ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಏನು ಫಾಲೋ ಮಾಡ್ತಿದ್ದೀರೋ ನೈಟಲ್ಲಿ ಈ ಟೈಮ್ ಅಂತ ಹೇಳಿದ್ರೆ ಅದೇ ಟೈಮ್ನೇ ಫಾಲೋ ಮಾಡಿ. ಬಟ್ ಆದಷ್ಟು ಮಲಗೋ ಒಂದು ತಾಸು ಮೊದಲೇ ಊಟ ಮಾಡೋಕ್ಕೆ ಟ್ರೈ ಮಾಡಿ. ಸೊ that digest ಎಲ್ಲ ಆದಮೇಲೆ ಮಲ್ಗೋದು ವಾಸಿ. ಸೊ that weight ಗೇನ್ಗೆ ಅದು ಪ್ರೋಪ್ ಮಾಡಲ್ಲ. ಅಂದರೆ ಅದೇ ಸೂರ್ಯ ಮುಣ್ಗೋದ್ರೊಳಗೆ ಅಂತ ಹೇಳಿದ್ರೆ ನಾನು ಯೂಶ್ವಲಿ ಫಾಲೋ ಮಾಡೋದು ಅದೇ ಡಯಟ್. ಅಂದರೆ ನನ್ನ ಮೊದಲಿಂದ ರುಟೀನ್ ಅದೇ ಇರೋದ್ರಿಂದ ನಾನು ಅದನ್ನು ಫಾಲೋ ಮಾಡಿದ್ದೀನಿ. ನಾನು 7 to 8 in between ನಂದು ಊಟ ಆಗೋಗುತ್ತೆ, ಡಿನ್ನರ್ ಆಗೋಗುತ್ತೆ. ಆ ಟೈಮ್ಗೆ ನಾನು ಡಿನ್ನರ್ ಫಿನಿಶ್ ಮಾಡಿ ನಾನು ಮಿಕ್ಕಿದ್ದು ವರ್ಕ್ ಮಾಡೋಷ್ಟ್ರಿಗೆ 9-10 ನನ್ನ ಬೆಡ್ ಟೈಮ್ ಅಂದರೂ ಕೂಡ ನಂದು ಒಂದು 2 ಅವರ್ಸ್ ಗ್ಯಾಪ್ ಸಿಗುತ್ತೆ. ಸೊ that ನನಗೆ ವೆಯ್ಟ್ ಲಾಸ್ಗೆ ಇದು ಕೂಡ ಹೆಲ್ಪ್ ಆಗುತ್ತೆ, ಅಂದರೆ ಡೈಜೆಸ್ಟ್ ಆಗುತ್ತೆ ಚೆನ್ನಾಗಿ ಅಂತ ಅಷ್ಟೇ, ಓಕೆನಾ? ಮತ್ತು ಫ್ರೆಂಡ್ಸ್, ಇಷ್ಟು ಮಿತ್ಸ್. ಇನ್ನೂ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಹೇಳಿ, ಶಾರ್ಟ್ಸೇ ಮಾಡ್ತೀನಿ, ತುಂಬ ದೊಡ್ಡ ದೊಡ್ಡ ವೀಡಿಯೋ ಮಾಡೋಕ್ಕೆ ಹೋಗಲ್ಲ ಸುಮ್ಮನೆ ಯಾಕೆ. ಡೌಟ್ಸ್ ಇದ್ದರೆ ಕೇಳಿ ಇಷ್ಟು. ಮತ್ತು ಇಲ್ಲಿ ಇನ್ನೊಂದು ಹೇಳಬೇಕು, ಫುಡ್ ಚೀಟ್ ಮಾಡ್ಬೋದಾ ಅಂತ. ಮಾಡ್ಬೋದು, ಮಾಡ್ಬೋದು, ಖುಷಿಯಾಗಿ ಹೇಳ್ತಿದ್ದೀನಿ ಮಾಡ್ಬೋದು ಅಂತ. ನಾನು ಕೂಡ ಮಾಡಿದ್ದೀನಿ. ತುಂಬ ಮಾಡೋಕ್ಕೆ ಹೋಗಿಲ್ಲ ಈ ಸಲ, ತುಂಬ ಸೀರಿಯಸ್ ಆಗಿ 760ಯಲ್ಲಿ 75.5 ಎಲ್ಲಿ, ಓಕೆ ಅಲ್ಲ, 15.5 kg ಜಾಸ್ತಿ ಮಾಡಿದ್ದೀನಿ ಅಂದರೆ ಸೀರಿಯಸ್ ಆಗಿ ನಾನು ವೆಯ್ಟ್ ಲಾಸ್ ಮಾಡಬೇಕಲ್ವ. ಸೊ that ಮಾಡಿದ್ದೀನಿ. ಮಂತ್ಲಿ ಒನ್ಸ್ ಟ್ವೈಸ್ ಮಾಡಿದ್ದೀನಿ, ಫುಡ್ ಚೀಟ್ ಮಾಡಿದ್ದೀನಿ. ಅಂದರೆ ಪಿಜ್ಜಾ ಆಗಿರ್ಬೋದು, ಬರ್ಗರ್ ಆಗಿರ್ಬೋದು ತಿಂದಿದ್ದೀನಿ. ತುಂಬ ಅಲ್ಲ, ಅದನ್ನು ಕಂಟ್ರೋಲಲ್ಲೇ ತಿಂದಿದ್ದೀನಿ. ಓಕೆ, ಅವಾಗವಾಗ ತಿನ್ನಿ, ಪರವಾಗಿಲ್ಲ. ಓಕೆನಾ ಫ್ರೆಂಡ್ಸ್, ಈ ವಿಡಿಯೋನಲ್ಲಿ ಇಷ್ಟು ಪ್ರಿಕಾಷನ್ಸ್ ಮತ್ತು ಮಿತ್ಸ್ ಬಗ್ಗೆ ಮಾತಾಡಿದ್ದೀನಿ. ಇನ್ನೂ ಏನಾದರೂ ಬಿಟ್ಟಿದ್ರೆ ಕಮೆಂಟಲ್ಲಿ ಕೇಳಿ, ಆನ್ಸರ್ ಮಾಡ್ತೀನಿ. ಓಕೆನಾ? ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ weightlossjourney start ಮಾಡಿದ್ರೆ ನಾನು ಹೇಳಿದ ರೂಲ್ಸ್ ಫಾಲೋ ಮಾಡಿ. ಓಕೆನಾ? Take care, bye bye.